Lights, camera, action.
Hello, ಎಲ್ಲರಿಗೂ ನಮಸ್ತೆ. ಕಾಸಿಲ್ಲದ ಕನ್ಯಾಕುಮಾರಿ ಟ್ರಿಪ್ ಆದಮೇಲೆ ನಾನು ಯಾವುದು ವೀಡಿಯೋ ಕೂಡ ಯೂಟ್ಯೂಬಲ್ಲಿ ಹಾಕಲಿಲ್ಲ. ಇವತ್ತು ನಮ್ಮ ಟೀಮಿನ ಒಬ್ಬ ಹುಡುಗ ಶಾರ್ಟ್ ಮೂವಿ ಶೂಟ್ ಮಾಡ್ತಿದ್ದಾನೆ. ಸೊ ಅಲ್ಲಿಗೆ ನಾವು ಇವತ್ತು ಬಂದಿದ್ದೇವೆ. ಇವನೇ ನಮ್ಮ ಹುಡುಗ ಮನೀಶ್ ಅಂತ, ಈ ಮೂವಿಯ ಡೈರೆಕ್ಟರ್. ಒಂದು ಶಾರ್ಟ್ ಮೂವಿ ಮಾಡ್ಬೇಕಂತ ತುಂಬ ದಿವಸದಿಂದ ಸ್ಕ್ರಿಪ್ಟ್ ಎಲ್ಲ ಬರೆದು ತುಂಬ ಹಾರ್ಡ್ ವರ್ಕ್ ಎಲ್ಲ ಮಾಡ್ತಿದ್ದ. ಆದರೆ ಅವನ ಹತ್ರ ಅಷ್ಟು ಬಜೆಟ್ ಇರಲಿಲ್ಲ. ಅದಕ್ಕೋಸ್ಕರ ಅವನು ಅವನ ಫ್ರೆಂಡ್ ಸರ್ಕಲ್ ಮತ್ತು ಫ್ಯಾಮಿಲಿ ಅವರನ್ನೆಲ್ಲ ಸೇರಿಸಿ ಒಂದು ಸಣ್ಣ ಶಾರ್ಟ್ ಮೂವಿ ಮಾಡಬೇಕಂತ ತೀರ್ಮಾನ ಮಾಡಿದ್ದ. ಸೊ ಆ ಸೆಟ್ಟಿಗೆ ನಾನು ಇವತ್ತು ಬಂದಿದ್ದೇನೆ. ಇಲ್ಲಿ ಏನೆಲ್ಲ ಆಗ್ತದೆ, ಯಾರೆಲ್ಲ ಇದ್ದಾರೆ ಅಂತ ಒಮ್ಮೆ ನೋಡಿ ಬರುವ. ನೋಡಿ, ಇವರು ರಚಿನ್ ಶೆಟ್ಟಿ ಅಂತ, ನಮ್ಮ ಟೀಮಿನ ಕ್ಯಾಮರಾಮ್ಯಾನ್. ಬೆಂಗಳೂರಿಂದ ನಮಗೋಸ್ಕರ ಇಲ್ಲಿ ತನಕ ಬಂದಿದ್ದಾರೆ. ಇವರು ರೈಸನ್ ಅಂತ, ನಮ್ಮ ಮೂವಿಯ ಮ್ಯೂಸಿಕ್ ಡೈರೆಕ್ಟರ್ ಮತ್ತು ಇದರಲ್ಲಿ ಆ್ಯಕ್ಟಿಂಗ್ ಕೂಡ ಮಾಡ್ತಿದ್ದಾರೆ. ಇವರು ರೈಸನ್ ಅವರ ತಂದೆ. ನಮಗೊಂದು ಆರ್ಟಿಸ್ಟ್ ಬೇಕಿತ್ತು. ನಾವು ಕರೆದ್ರಿಂದ ಪ್ರೀತಿಯಿಂದ ಆ್ಯಕ್ಟ್ ಮಾಡಲಿಕ್ಕೆ ಇವರು ಕೂಡ ಬಂದಿದ್ದಾರೆ. ಇವರು ನಮ್ಮ ಡೈರೆಕ್ಟರ್ ಮನೀಶ್ ಅವರ ದೊಡ್ಡಮ್ಮ. ಇವರು ಕೂಡ ಈ ಮೂವಿಯಲ್ಲಿ ಆ್ಯಕ್ಟ್ ಮಾಡ್ತಿದ್ದಾರೆ. ಇವರು ವಿಶ್ವಾಸ್ ಅಂತ, ಮನೀಶ್ ಅವರ ಕಸಿನ್ ಅನ್ನ. ಇವನು ಕೂಡ ಸಪೋರ್ಟ್ ಮಾಡಲಿಕ್ಕೆ ಮತ್ತು ಆ್ಯಕ್ಟಿಂಗ್ ಇದೆ. ಇವರು ಕೂಡ ಒಂದು ರೋಲ್ ಮಾಡ್ತಿದ್ದಾರೆ. ಇದೆಲ್ಲ ಮನೀಶ್ ಅವರ ಫ್ರೆಂಡ್ ಸರ್ಕಲ್. ಯಾವುದು ಪೇಮೆಂಟ್ ಇಲ್ಲದೆ ಮನೀಶ್ ಅವರಿಗೋಸ್ಕರ ಸಪೋರ್ಟ್ ಮಾಡಲಿಕ್ಕೆ, ಡೇ ನೈಟ್ ಕೆಲಸ ಮಾಡಲಿಕ್ಕೋಸ್ಕರ ಇವರು ಕೂಡ ಬಂದಿದ್ದಾರೆ. ಸಣ್ಣ ಪುಟ್ಟ ಲೈಟ್ಸ್ ಎಲ್ಲ ನಾವು ಬಾಡಿಗೆ ಕೊಟ್ಟು ತಗೊಂಡು ಬಂದಿದ್ವಿ. ಆದರೆ ನಮಗೆ ತುಂಬ ಖರ್ಚಾಗುವುದು ಮಧ್ಯಾಹ್ನದ ಊಟಕ್ಕೆ, ತಿಂಡಿಗೆಲ್ಲ. ಸೊ ಅದಕ್ಕೋಸ್ಕರ ಮನೀಶ್ ಅವರ ಅಮ್ಮ ಮತ್ತು ಚಿಕ್ಕಮ್ಮ ನಮಗೆ ಅಡುಗೆಲ್ಲ ರೆಡಿ ಮಾಡಿ ಕೊಟ್ಟಿದ್ದಾರೆ. ನೋಡಿ, ಇದು ರಚಿನ್ ಅವರು ರೆಡಿ ಮಾಡಿದಂತಹ ಕೃತಕ ಲೈಟಿಂಗ್. ಅಂದರೆ ಶಾಪಲ್ಲಿ ಸಿಗುವ ಟ್ಯೂಬ್ಲೈಟನ್ನು ತಗೊಂಡು ಬಂದು ಲೈಟಿಂಗ್ ಸೆಟಪ್ ಎಲ್ಲ ಮಾಡಿದ್ದಾರೆ. ಸೊ ಸಂಜೆ ಆಗುವಷ್ಟರಲ್ಲಿ ನಮಗೆ ಚಹಾ ಎಲ್ಲ ಬಂತು. ಮನೀಶ್ ಅವರ ಚಿಕ್ಕಮ್ಮ ಬಂದು ಚಹಾ ಎಲ್ಲ ಕೊಟ್ಟರು. ನಮ್ಮದೀಗ ನೈಟ್ ಶೂಟ್ ಆಗ್ತಿದೆ. ನಮ್ಮ ಜೊತೆ ಹೊಸೊಬ್ಬರು ಈಗ ಜಾಯಿನ್ ಆಗಿದ್ದಾರೆ. ರಚಿನ್ ಅವರು ಬೆಳಿಗ್ಗೆಯಿಂದ ಕೆಲಸ ಮಾಡಿ ತುಂಬ ಸುಸ್ತಾಗಿದ್ದಾರೆ. ಸೊ ಇವತ್ತು ನಮ್ಮ ಜೊತೆಗೆ ಹೊಸ ಗೆಸ್ಟ್ ಬಂದಿದ್ದಾರೆ. ನೋಡಿ ನೋಡಿ, ನಮ್ಮ ಜೊತೆ ಶ್ರೀ ಪೂಜಾರಿ. ಅವನಿಗೆ ಜಾತಿ ಒಳ್ಳೆ ಒಂದು ಒಳ್ಳೆ ಸಂದೇಶ, ಜಾತಿ ಬೇಡ ಅಂತ. ನಾನು ಜಸ್ಟ್ ಒಂದು ಪುದರ್ಗೋಸ್ಕರ ಕೇಳಿದೆ, ಜಾತಿ.
ಜಾತಿ.
ಮತ್ತೆ ನಮ್ಮ ಜೊತೆ ಇದ್ದಾರೆ ನಮ್ಮ ಮಂಗಳೂರಿನ ಖ್ಯಾತ ಮೇಕಪ್ ಆರ್ಟಿಸ್ಟ್ ಆಗಿರುವ ಸಿ ಕೆ ಮೇಕಪ್ ಅವರ ಎಂತಿನ
ಅವರ
ಇಂದು ಸಿಇ ಸಿ ಕೆ ಮೇಕಪ್ ಅವರ ಸಿಇಒ ಅವರು. ಮದುವೆ ಆಗಿದೆ ಬಂದಿದೆ. ಮತ್ತೆ ನಮ್ಮ ಡೈರೆಕ್ಟರ್ ಡ್ರೆಸ್ ಎಲ್ಲ ಚೇಂಜ್ ಮಾಡಿ ವೈಟ್ ಎಲ್ಲ ಹಾಕಿ ತುಂಬಾ ಬ್ಯುಸಿ ಇದ್ದಾರೆ. ಈ ಸಲ ನಮ್ಮ ಕೆಲಸ ನಮ್ಮ ಡೈರೆಕ್ಟರ್ ರೈಸ್
ರೈಸ್ ರೈಸ್ ಜೊತೆ ಇದ್ದಾರೆ.
ರೈಸಿಸುವುದು, ರೈಸ್ ಅವಡು.
ನಮ್ಮ ಈ ಮೂವಿದು ಎಲ್ಲ ಶಾರ್ಟ್ ಮೂವಿ ಎಲ್ಲ ಮ್ಯೂಸಿಕ್ ಮಾಡೋದು ಇವರೇ, ಆಕ್ಟಿಂಗ್ ಕೂಡ ಇವರೇ, ಮ್ಯೂಸಿಕ್ ಕೂಡ ಇವರೇ.
ಎಷ್ಟು ಚಂದ.
ಇವರ ಹೆಸರು ಶಶಾಂಕ್ ರೈ ಅಂತ. ಇವರ ಸ್ಟೇಜ್ ನೇಮ್ ರೈಸನ್.
ಕನ್ನಡ ಕಾಸರಗೋಡಿನ ಕನ್ನಡದ
ರೈಸ್. ಕಾಸರಗೋಡಿನ ಕನ್ನಡದ ಕಂದ. ಸೊ ಅವರ ತಂದೆ ಇದ್ದಾರೆ ಇಲ್ಲಿ ನೋಡಿ. ಇವರು ಕೂಡ ಇವತ್ತು ಆ್ಯಕ್ಟಿಂಗ್ ಮಾಡ್ತಿದ್ದಾರೆ. ಅವರ ಮಗ ಒಂದು ಆ್ಯಕ್ಟಿಂಗ್ ಮಾಡಲಿಕ್ಕೆ ಉಂಟಂತ ಕರೆದಕ್ಕೆ ಯಾವ ವೇಷ ಬೇಕಾದರೂ ನಾನು ಧರಿಸ್ತೇನೆ ಅಂತ ಒಂದು ಹೃದಯಪೂರ್ವಕ ಮನಸ್ಸಿನಿಂದ ಬಂದಿದ್ದಾರೆ. ಇವತ್ತು ನಮ್ಮ ಶೂಟಿಂಗ್ದು ಡೇಟು ಸಾಧಾರಣ ಬೆಳಿಗ್ಗೆ ನಾನು ಬರುವಾಗ ಲೇಟ್ ಆಗಿದೆ. ಸೊ ಇಲ್ಲಿ ಶೂಟಿಂಗ್ ಎಲ್ಲ ಮುಗಿದಾಗಿದೆ. ನೋಡಿ, ಡೈರೆಕ್ಟರ್ ಎಲ್ಲ ಹೇಗೆ ಸೆಟ್ ಅಲ್ಲ ಇವತ್ತು? ಹಾಂ, ಸೊ ಈಗ ನಾವು ಹೋಗ್ತಿದ್ದೇವೆ ಒಂದು ಎಂದಿನ ಸುದೇವ್ ಸುದೇವ್ ಐಸ್ಲ್ಯಾಂಡ್ ಐಲ್ಯಾಂಡ್. ನಾವು ಹೋಗ್ತಿದ್ದೇವೆ ಐಲ್ಯಾಂಡ್. ಬನ್ನಿ, ಕಮಾನ್ ಗಾಯ್ಸ್, ಸ್ಪಾಟ್. ನಮಗೆ ಐಲ್ಯಾಂಡ್ಗೆ ಹೋಗ್ಬೇಕಾದ್ರೆ ಬೋಟಲ್ಲಿ ಹೋಗ್ಬೇಕು. ಇಲ್ಲಿ ನಾವು ಬೋಟಲ್ಲಿ ಇದ್ದೇವೆ ನೋಡಿ. ನಮಗೆ ಬೇಜಾರದ ವಿಷಯ ಅಂತಂದ್ರೆ ಇವನನ್ನು ಬಿಟ್ಟು ಹೋಗ್ಬೇಕು ಈಗ. ಜುಜು. ಇಲ್ಲಿ ನಮಗೆ ಬೋಟಲ್ಲಿ ಒಬ್ಬರಿಗೆ 30 ರೂಪಾಯಿ. ನಾವು ಐದು ಜನ ಇದ್ದೇವೆ, 150 ರೂಪಾಯಿ ಆಗ್ತದೆ. ನೀವು ಕೊಡ್ತೀರಾ? ಸೊ ನಮ್ಮ ಇವತ್ತಿನ ಟ್ರಿಪ್ ಇದೆಲ್ಲ ಸ್ಪಾನ್ಸರ್ ಮಾಡ್ತಿರೋರು ನಮ್ಮ ಡೈರೆಕ್ಟರ್ ಸರ್ ನವೀನ್ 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 ಪೂಜಾರಿ ಅವರು. ಸೊ ಹೋಯ್ತಾ? ಸುಮ್ಮನೆ. तुमका कशें कोंकणी ಗೊತ್ತು? कशें क्रिस्तांव कोंकणी ಗೊತ್ತು?
ನಾವು ಜಲ್ಮಲ್ಲ ತಮಿಳ್ನಾಡು.
ಹಾಂ, ತಶೆ, ಹಾಂ, ತಶೆ ಹಂಗತ್ತಸ್ಲೆಗೆ. ಇದು ನಿಮ್ಮದು ಫುಲ್ಲು ಓನ್ ಉದ್ಯೋಗನ ಇದು?
ಹಾ, ಇದೇ ಉದ್ಯೋಗ. ಇದರಲ್ಲೇ ಹೋಗ್ಬೇಕು ನಾವು, ಬೇರೆ ಏನಿಲ್ಲ ಇಲ್ಲಿ.
ಅಲ್ಲ, ಇದು ಇದು ಇದೆಂತ ಸೇತುವೆ?
ಇದು ಇದಕ್ಕೆ ಇಡ್ಲಿಕ್ಕೆ.
ಅಲ್ಲ, ಇದು ಸೇತುವೆ ಇತ್ತ ಮೊದಲು ಇಲ್ಲಿ?
ಇಲ್ಲ ಇಲ್ಲ ಇಲ್ಲ, ಅದು ಸೇತುವೆ ಇತ್ತು, ಮುಂಚೆ ಇತ್ತು. ಅದರ ಮೇಲೆ ಅದಕ್ಕೆ ಬೋಟ್ ಇಟ್ಟದ್ದು ನಾವು.
ಈಗ ಸೇತುವೆ ನೀರಿಗೆ ಹೋಗಿದಾ?
ಆಗುದು ಆಗುತ್ತಲ್ಲ, ಅಲ್ಲಿ ಡ್ಯಾಮ್ ಆಗಿದೆ ಅಲ್ಲ. ಡ್ಯಾಮ್ ಆದ ನಂತರ ಇಲ್ಲಿಗೆ ತುಂಬಾ ಆಯ್ತು, ಕಮ್ಮ ಗಿಡ್ಡ ಆಯ್ತು.
ನೀರು ಜಾಸ್ತಿ ಆಗಿದೆ. ನೀವು ಕೊಂಕಣಿಯಲ್ಲಿ ಹೇಗೆ ಇಲ್ಲೇ ಕಲ್ತದ?
ಇಲ್ಲ, ಇಲ್ಲ, ನಾನು ಚಿಕ್ಕ ಇರುವಾಗನೇ ಇಲ್ಲಿ.
ಇಲ್ಲಿ ಇಲ್ಲಿ ಸಾಧಾರಣ ಎಷ್ಟು ಮನೆಗಳಿವೆ?
ಅದೇ 52 ಮನೆ.
ಎಲ್ಲ ಎಲ್ಲ ಕ್ರಿಶ್ಚಿಯನ್ಸ್ ಇರುದು?
ಎಲ್ಲ ಕ್ರಿಶ್ಚಿಯನ್, ನಾವು ಒಂದು ಮಾತ್ರ.
ನೀವೊಂದು ಹಿಂದುವಾ?
ತಾತನ ಪಾರಂಪರ್ಯ.
ತಾತನ ಪಾರಂಪರ್ಯ. ನೀವು ನಿಮ್ಮದು ಒಂದು ಹಿಂದೂ ಮನೆ?
ಒಂದೇ ಇಲ್ಲು.
ನಾನು ಶಿವಪ್ಪನ ಹತ್ರ ಮಾತಾಡಿ ಬಾಕಿ ಮಾರೆ, ಅವರೆಲ್ಲ ಮುಂಚೆ ಎದುರು ಹೋಗಿ ಆಗಿದೆ. ನೋಡಿ, ಇಲ್ಲಿ ಒಂದು ಚರ್ಚ್ ಇದೆ. ಇಲ್ಲಿ 52 ಮನೆ ಇದೆ ಅಂತೆ. 52 ಮನೆಗೆ ಒಂದೇ ಚರ್ಚ್ ಇಲ್ಲಿ ಇರುವುದು ನೋಡಿ.
ರೇ ನಾ ರೇ ನಾ ಆ ರೇ ದೇ ನಾ.
ಅಣ್ಣ, ಇವರಿಲ್ವಾ ಇಲ್ಲಿ ಈಗ?
ಇಲ್ಲ ಇಲ್ಲ ಇಲ್ಲ, ಅವರು ನಾಟಕದಲ್ಲಿ ಇದ್ದಾರೆ.
ಹಾ, ಮನೆಯವರೆಲ್ಲ ಇಲ್ಲಿ ಅವರಿಲ್ಲ ಅಲ್ಲ.
ಆ ರೇ ನಾ.
ನೋಡಿ, ಇಲ್ಲಿ 52 ಕುಟುಂಬ ತನಕ ಇದೆ ಇದೆ ಅಂತ ಹೇಳಿದಲ್ಲ. ನೋಡಿ ಇಲ್ಲಿ, ನೋಡಿ ಇಲ್ಲಿ ಕೆಲಸ ಎಲ್ಲ ಆಗ್ತದೆ ಇವರಿಗೆ. ಒಂದು ಒಂದು ಎಂತಾದ್ರೂ ಕೆಲಸ ಎಲ್ಲ ಮಾಡಬೇಕಾದ್ರೆ ಬೋಟಲ್ಲೇ ತರಬೇಕು ಐಟಮ್ಸ್ ಎಲ್ಲ. ನೋಡಿ, ಇಲ್ಲಿ ಮತ್ತೊಂದು ಮತ್ತೊಂದು ಮನೆ ಇದೆ ನೋಡಿ. ಇಲ್ಲೂ ತುಳ್ಳೆ ಏತು ಮಲ್ಲ. ಆ ಮನೆ ಒಳಗೆ ಹೋಗ್ಲಿಕ್ಕೆ ಆಗ್ತದೆ ಅಂತ ನೋಡುವ, ನಾವು ಟ್ರೈ ಮಾಡುವ.
ಆ ರೇ ದೇ ನಾ ರೇ ನಾ ರೇ ನಾ ರೇ ನಾ ದೇ ರೇ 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 ನಾ ಆ ಆ ರೇ ನಾ ರೇ ಆ ಆ ಆ ಆ ಆ.
ನೋಡಿ, ಇದು ಐಲ್ಯಾಂಡ್ನ ಮತ್ತೊಂದು ಸೈಡ್. ನೋಡಿ, ಈ ಸೈಡ್ ಫುಲ್ಲು ನೀರು. ಅಂಡಮಾನ್ ನಿಕೋಬಾರ್ ಥರ ನೋಡಿ, ಇಲ್ಲೆಲ್ಲ ಫುಲ್ಲು ನೀರು, ಆ ಸೈಡ್ ಫುಲ್ಲು ನೀರು, ನಡುವಿನಲ್ಲಿರುವುದು ಈ ಐಲ್ಯಾಂಡ್. ನಾನೀಗ ತೋರಿಸುದು ನಿಮಗೆ ಐಲ್ಯಾಂಡ್. ಚೆನ್ನಾಗಿದೆ ಮಾರ್ರೆ ಒಂದು ಊರು. ನಮ್ಮ ಮಂಗಳೂರಲ್ಲಿ ಇಂಥದ್ದೊಂದು ಊರು ಇದೆ ಅಂತ ನನಗೆ ಇವತ್ತೇ ಗೊತ್ತಾದದ್ದು. ಸೊ ನಮ್ಮನ್ನು ಈ ಊರಿಗೆ ಪರಿಚಯ ಮಾಡಿಕೊಟ್ಟ ವಿಶ್ವಾಸ್ ಅವರಿಗೆ ಹೇಳಿದ್ದಾರೆ, ವಿಶ್ವಾಸ್ ಅವರಿಗೆ ಹೇಳಿದ್ದಾರೆ, ವಿಶ್ವಾಸ್ ಅವರಿಗೆ ಧನ್ಯವಾದಗಳು. ಮನೀಶ್ ಅವರೇ, ಮೊದಲ ನಿಮ್ಮದೊಂದು ಶಾರ್ಟ್ ಮೂವಿ ಅಂತ ನೀವೊಂದು ಏನು ಮಾಡಿದ್ದೀರಿ, ಹೇಗೆ ಆಯಿತು? 1.5 ದಿವಸಗಳ ಶೂಟಿಂಗ್ ಎಲ್ಲ ಮಾಡಿ ಯಾವ ರೀತಿ ಅನುಭವ ಆಯಿತು?
ಅನುಭವ ತುಂಬ ಆಯಿತು. ನಮಗೆ ನಾನು ಒಂದು ಕಲ್ತಿದ್ದೇನೆಂದರೆ, ಎಲ್ಲರೂ ಹೇಳ್ತಾರೆ ಮೂವಿ ಮಾಡಬೇಕಾದ್ರೆ ದುಡ್ಡು ಬೇಕು, ದುಡ್ಡು ಬೇಕು, ದುಡ್ಡು ಬೇಕು ಅಂತ. ದುಡ್ಡು ಬೇಡ, ಒಂದು
ಛಲ.
ಛಲ, ಆಮೇಲೆ ಆಸಕ್ತಿ, ಛಲ ಅಲ್ಲ ಆಸಕ್ತಿ, ಮತ್ತು ಒಂದು ತಂಡ, ಆಸಕ್ತಿ ಇರುವಂಥ ತಂಡ, ಇದೆರಡು ಸಿಕ್ಕರೆ ನಮ್ಗೆ ಏನು ಬೇಕಾದರೂ ಮಾಡ್ಬೋದು. ಯಾವ ಫೀಲ್ಡಲ್ಲಿ ಕಂಪ್ಲೀಟ್ ಆಗಿದೆ.
ಸೊ ಶೂಟಿಂಗ್ ಫುಲ್ ಕಂಪ್ಲೀಟ್ ಆಗಿದೆ.
ಇನ್ನೇನೋ 2-3 ಶಾರ್ಟ್ಸು ಬಾಕಿ ಇದೆ. ಸೊ ಅದನ್ನು ನಾಳೆ ಇಲ್ಲ ಅಂದರೆ ನಾಡಿದ್ದು ತೆಗಿತೀವಿ. ಸೊ ನನ್ನ ಮೊದಲನಾಗಿ ನನ್ಗೆ ಸಿಕ್ಕಿರೋ ತಂಡ ನಾನು ತುಂಬ ಅದಕ್ಕೇನು ಹ್ಯಾಟ್ಸ್ ಆಫ್.
ದುಡ್ಡಿನ ಆಸೆ ಇಲ್ಲದೆ ಬಂದು.
ದುಡ್ಡಿನ ಆಸೆ ಇಲ್ಲದೆ ಬಂದಿದ್ದಾರೆ. ಅದೇನೋ ಒಂದು ಸ್ವಲ್ಪ ಸ್ವಲ್ಪ ಖರ್ಚಾಯಿತು, ಸ್ವಲ್ಪ ಸ್ವಲ್ಪ ಟೆನ್ಷನ್ಸ್ ಇತ್ತು, ಸ್ವಲ್ಪ ಸ್ವಲ್ಪ ಪ್ರೆಷರ್ಸ್ ಇತ್ತು. ಆಮೇಲೆ ಆರ್ಟಿಸ್ಟು ಕೂಡ, ನಾನು ಆರ್ಟಿಸ್ಟಿಗೂ ಕೂಡ ದುಡ್ಡು ಖರ್ಚು ಮಾಡಿಲ್ಲ, ನನ್ನ ಮನೆಯವ್ರನ್ನೇ ಹಾಕಿ. ಅವ್ರಿಗೆ ಆ್ಯಕ್ಟಿಂಗ್ ಇದ್ದು ಏನೂ ಬರಲ್ಲ, ಸೊ ಆದರೂ ಅವ್ರನ್ನ ಆ್ಯಕ್ಟಿಂಗ್ ಮಾಡಿಸಿ ನನಗೇನು ಬೇಕಿತ್ತು ಅದನ್ನ ತೆಗೆಸಿ ಏನೋ ಮಾಡಿದ್ದೀನಿ. ಸೊ ಇವಾಗ ಇದು ಇನ್ನು ಆದರೆ ನೆಕ್ಸ್ಟ್ ಮಂತ್ ರಿಲೀಸ್ ಮಾಡ್ತೀನಿ ಅದನ್ನು ಯೂಟ್ಯೂಬಲ್ಲಿ.
ಯಾವುದು ಯೂಟ್ಯೂಬಲ್ಲ? ಓಕೆ ಓಕೆ.
ಕೆಲವು ಚಾನಲ್ಸ್ ಪ್ಲ್ಯಾನ್ ಮಾಡಿದ್ದೀನಿ, ಸೊ ಆ ಥರ ರಿಲೀಸ್ ಮಾಡ್ತೀನಿ. ಸೊ ಆಮೇಲೆ ಎಲ್ಲರೂ ನೋಡಿ ಪ್ರೋತ್ಸಾಹಿಸಿ.
ಎಲ್ಲರೂ ನೋಡ್ತಾರೆ, ನಮ್ಮ ಜನರು ಎಲ್ಲರೂ ನೋಡ್ತಾರಲ್ಲ. ಸೊ ನಮ್ಮ ಶಾರ್ಟ್ ಮೂವಿಯ ಕ್ಯಾಮರಾಮನ್ ಇದ್ದಾರೆ ರಚಿನ್ ಅವರು. ಅವರು ಸ್ವಲ್ಪ ನಾಚಿಕೆ ಸ್ವಭಾವದವರು, ಅವರನ್ನು ನಾನು ಬಿಡುದಿಲ್ಲ ಇವತ್ತು. ಹೇಳಿ, ಹೇಗಾಯಿತು ನಮ್ಮ ಮನೀಶ್ ಅವರ ಮೊದಲ ಶಾರ್ಟ್ ಮೂವಿ ಶೂಟ್ ಮಾಡಿ? ಚಂದ ಆಯ್ತಾ? ಇವರು ಮಾತನಾಡುದಿಲ್ಲ ಮಾರ್ರೆ, ಆದ್ರೆ ವರ್ಕ್ ಮಾತ್ರ ಇಲ್ಲ, ನೆಕ್ಸ್ಟ್ ಲೆವೆಲ್ ಗೊತ್ತಾಯ್ತಲ್ಲ. ಯಾವ ಕ್ಯಾಮರಾ ವರ್ಕ್ ಇದ್ರೂ ಕೂಡ ಇವರನ್ನು ಕರೀರಿ. ಎಲ್ಲರೂ ನಮ್ಮ ಶಾರ್ಟ್ ಮೂವಿಯನ್ನು ನೋಡಿ ಸಹಕರಿಸಿ. ಸೊ ನಾವು ಇಲ್ಲಿಗೆ ಇವತ್ತಿನ ಬ್ಲಾಗನ್ನು ಎಂಡ್ ಮಾಡ್ತಿದ್ದೇವೆ. ಚಿಕ್ಕ ಒಂದು ಬ್ಲಾಗನ್ನು ನೋಡಿದ್ದೀರಾ, ಸೊ ಇನ್ನಷ್ಟು ಇಂಟ್ರೆಸ್ಟಿಂಗ್ ಬ್ಲಾಗ್ಗಳಿಗಾಗಿ ಕಾಯ್ತಾ ಇರಿ. ಧನ್ಯವಾದಗಳು. ನೋಡಿ, ಮನೀಶ್ ಅವನ ಸಿನಿಮಾದ ಎಡಿಟಿಂಗ್ ಅವನೇ ಮಾಡ್ತಿದ್ದಾನೆ. ಕಾಸಿಲ್ಲದ ಸಿನಿಮಾ ಮಾಡುವುದಾದ್ರೆ ಇಷ್ಟೆಲ್ಲ ಕಷ್ಟಪಡಬೇಕು, ಗೊತ್ತಾಯ್ತಲ್ಲ.